Nikhil Kamath ಜೊತೆ ELON MUSK ನಡೆಸಿದ ಇತ್ತೀಚಿನ ಮಾತುಕತೆಯ ಸಂಕ್ಷಿಪ್ತ ನೋಟ ಇಲ್ಲಿದೆ. ಈ ಸಂವಾದ ನೋಡಿ ಕೇವಲ ಟೆಕ್ನಾಲಜಿ ಬಗ್ಗೆ ಅಲ್ಲ, ಬದಲಿಗೆ ನಮ್ಮ ಭವಿಷ್ಯ ಹೇಗಿರ್ಲಿದೆ, ಕೆಲಸದ ಅರ್ಥ ಏನು ಮತ್ತು AI ಪಾತ್ರದಂತಹ ದೊಡ್ಡ ವಿಷಯಗಳ ಬಗ್ಗೆ ಮಸ್ಕ್ ತಮ್ಮ ಆಲೋಚನೆಗಳನ್ನ ಹಂಚಿಕೊಂಡಿದ್ದಾರೆ. ಮೊದಲನೆಯದಾಗಿ, ಮಸ್ಕ್ ಹೇಳೋ ಪ್ರಕಾರ ಇನ್ನು 20 ವರ್ಷಗಳಲ್ಲಿ ಕೆಲಸ ಅನ್ನೋದು ಒಂದು ಆಯ್ಕೆಯಾಗಿರುತ್ತೆ, ಅನಿವಾರ್ಯತೆ ಅಲ್ಲವಂತೆ. ಯಾಕಂದ್ರೆ AI ಮತ್ತು ರೋಬೋಟ್ಗಳು ಎಲ್ಲವನ್ನೂ ಉತ್ಪಾದಿಸ್ತವೆ, ಹಾಗಾಗಿ ಯಾರಿಗೂ ದುಡಿಯುವ ಅಗತ್ಯವೇ ಇರಲ್ಲ. ಬದಲಿಗೆ ಎಲ್ಲರಿಗೂ ಬೇಕಾದ ಸರಕು ಸೇವೆಗಳು ಸಿಗುವ ಯೂನಿವರ್ಸಲ್ ಹೈ ಇನ್ಕಮ್ ವ್ಯವಸ್ಥೆ ಇರಲಿದೆ. ಎರಡನೆಯದಾಗಿ, ಎಕ್ಸ್ ಅಂದ್ರೆ ನಮ್ಮ ಹಳೆ ಟ್ವಿಟರ್, ಇದು ಕೇವಲ ಒಂದು ಸೋಷಿಯಲ್ ಮೀಡಿಯಾ ಆಗಿ ಉಳಿಯಲ್ಲ. ಅದರ ಗುರಿ ಇಡೀ ಜಗತ್ತಿನ ಜನರ ಯೋಚನೆಗಳನ್ನ ಒಂದೇ ಕಡೆ ತರುವ ಗ್ಲೋಬಲ್ ಟೌನ್ ಸ್ಕ್ವೇರ್ ಆಗೋದು. ಕೊನೆಗೆ ಇದೇ ಆ್ಯಪ್ ನಮ್ಮ ಹಣಕಾಸು ವ್ಯವಹಾರವನ್ನು ನಿಭಾಯಿಸುವ ಎವ್ರಿಥಿಂಗ್ ಆ್ಯಪ್ ಆಗಿ ಬೆಳೆಯುತ್ತೆ. ಮತ್ತು ಕೊನೆಯದಾಗಿ, AI ಅನ್ನು ಸುರಕ್ಷಿತವಾಗಿಡೋದು ಹೇಗೆ? ಮಸ್ಕ್ ಪ್ರಕಾರ ಅದಕ್ಕೆ ಮೂರು ಗುಣಗಳು ಬೇಕೇ ಬೇಕು: ಸತ್ಯ, ಸೌಂದರ್ಯ ಮತ್ತು ಕುತೂಹಲ. ಅಂದ್ರೆ AI ಸತ್ಯವನ್ನು ಹುಡುಕಬೇಕು, ಸೌಂದರ್ಯವನ್ನು ಆಸ್ವಾದಿಸಬೇಕು ಮತ್ತು ಈ ಬ್ರಹ್ಮಾಂಡದ ಬಗ್ಗೆ ಕಲಿಯೋ ಕುತೂಹಲ ಹೊಂದಿರಬೇಕು. ಆಗ ಮಾತ್ರ ಅದು ಮಾನವೀಯತೆಗೆ ಅಪಾಯವಾಗಲ್ಲ ಅನ್ನೋದವರ ನಂಬಿಕೆ. ಒಟ್ಟಿನಲ್ಲಿ ತಂತ್ರಜ್ಞಾನದ ಮೂಲಕ ಸಮಾಜದ ಮೂಲಭೂತ ರಚನೆಯನ್ನೇ ಬದಲಾಯಿಸ ಮಸ್ಕ್ ಅವರ ದೃಷ್ಟಿ.